ಬೇಡಪ್ಪ, ನಾವೆಲ್ಲ ಗ- ಗ್ರಾಮ ಪಂಚಾಯತ್ ಮೆಂಬರ್ ನೀವೇ, ಈಗ ಪುರಸಭೆ ಮತ್ತೆ ಅಧ್ಯಕ್ಷನಾಗಿ ಮೆಂಬರ್ನಾಗಿ ಬೇಡ, ನೀವು ಯಾರು ನಾರು ಅಂತಂದಿಲ್ಲ ಬೇಡಪ್ಪ ನೀನು ಯಾಗ ಈಗ ಎಲ್ಲ ಮತ್ತೆ ಹೊಂದಾಣಿಕೆ ಆಗ್ತದ ಮಾಡಮ್ ಅಂತಂದ್ರೆ ಎಲ್ಲರೂ ಕೂಡಿ ಮತ್ತೆ ಹಾಂ ಈ ಒಂದು ದಿನಕ್ಕೆ ಈಗ ಮೊನ್ನೆ ಒಂದು ಏಳು ಎಂಟು ಕ್ಯಾನ್ ಹೋತದ್ವು, ಈಗ ಒಂಬತ್ತು ಕ್ಯಾನ್ ಹೋತವು.
ಹ್ಞೂ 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 ಮಾಡಿದ್ದಾರೆ. ಈಗ ಡೈರಿ ಹ್ಞೂ ಈಗ ಬಜೆಟ್ಸ್ ಆಗಿ ಡೈರಿಗೆ ಏನಾರು ಹಾಲು ಸಡನ್ ಆಗಿ ಕಡಿಮೆ ಆದ್ರೆ ಅದಕ್ಕೆ ಜವಾಬ್ದಾರಿ ಯಾರು ಸರ್?
ಏ, ಹಾಲು ಕಮ್ಮಿ ಆದ್ರೆ ಜವಾಬ್ದಾರಿ ಯಾರಲ್ಲ ಅದಕ್ಕೆ, ಜವಾಬ್ದಾರಿ ಏನು ದನಗಳೇ ಜವಾಬ್ದಾರಿ.
ಅದಕ್ಕೆ ಜಾಸ್ತಿ ಡೈರಿಲಿ ಹೆಂಗೆ ರೇಟ್ ಬೀಳುತ್ತೆ ಸರ್ ಒಂದು ಲೀಟ್ರಿಗೆ?
ಈ ದನ ಮೂವತ್ತೊಂದು ರೂಪಾಯಿ ಕೊಡ್ತೀವಿ ನಾವು, ಮೂವತ್ತೊಂದು ರೂಪಾಯಿ ಕೊಡ್ತೀವಿ, ಐದು ರೂಪಾಯಿ ಸಹಾಯಧನ ಬೀಳ್ತದೆ, ಅದಕ್ಕೆ ಸಹಾಯಧನ ಹಾಕಿ ಹ್ಞೂ ಪ್ರತಿ ತಿಂಗಳು ರಿಸಿಪ್ಟ್ ತೆಗೆದಿಟ್ಟಿವಿ ನಾವೆಲ್ಲ ಸಹಾಯಧನ ಅವ್ರಿಗೆ ಯಾರು ಕೊಟ್ಟು ಐದು ರೂಪಾಯಿ ನಮಗೇನು ಸಂಬಂಧ ಇಲ್ಲ, ಅವರೇ ಗೌರ್ಮೆಂಟ್ ಯಾವ ರೊಕ್ಕ ಇರ್ತದ ಅವಾಗ ಹಾಕ್ಬಿಡ್ತಾರ ಅವ್ರು.
ಮೂವತ್ತೊಂದು ರೂಪಾಯಿ ಕೊಡ್ತಾರೆ ಪ್ರತಿ ತಿಂಗಳನ ಅವರೇ ಹಾಕ್ಬಿಡ್ತಾರೆ.
ಒಟ್ಟು ಒಂದು ಏಳು ಲಕ್ಷ ಖರ್ಚು ಮ್ಯಾಗ ಆಗ್ಯದ ನೋಡಿ, ಮತ್ತೇನಿಲ್ಲ.
ಈ ಕವರ್ ಮಾಡ್ಕೋಬೋದ್ರಿ ನೀವು?
ಕವರ್ ಮಾಡ್ಕೋಬೋದು, ಏಳು ಲಕ್ಷಕ್ಕೆ ಹದಿನ ಹದಿನಾರು ಲಕ್ಷ ಕವರ್ ಮಾಡ್ಬೋದು. ಹ್ಞೂ ಒಂದು ಆಕಳಂತ ಹನ್ನೆ ಹತ್ತಿಲ್ಲ ಹನ್ನೆರಡು ಸಾವಿರ ರೂಪಾಯಿ ಪೇಮೆಂಟ್ ಆಗ್ತದೆ.
ಒಂದು ಆಕಳ ಸಿಗ್ಬೇಕಂದ್ರೆ
ಚೆನ್ನಾಗಿರೋದು ಒಂದು ಆಕಳ ಒಂದು ಲಕ್ಷದ ಇಪ್ಪತ್ತು ಸಾವಿರ, ಒಂದು ಲಕ್ಷದ ನಲ್ವತ್ತು ಸಾವಿರ, ಐವತ್ತು ಸಾವಿರ ತನಕ ಇದಾವೆ, ಎರಡು ಲಕ್ಷ ತನಕ ಇದಾವೆ.
ಹೌದು, ಅಲ್ಲಿ ಅಲ್ಲಿ ತನಕ ಅದಲ್ಲ
ಅವು ಪ್ಯೂರ್ ಜರ್ಮನಿ ಹಚ್ಚಪ್ಪ, ಅವು ನಮಗೆ ತಕ್ಕದ ನಾವು.
ದಕ್ಕಲ್ರಿ.
ನಾವು ನಮಗೆ ಐವತ್ತು ಮರಿ ಒಂದೊಂದು ಹನ್ನೆರಡು ಸಾವಿರದಾಗ ಮರಿ ಅವು. ಅದ್ರಾಗ ಒಂದು ನಲ್ವತ್ತು ಚೀಲ ತಿಂದವನು ಒಂದು ಹತ್ತು ಚೀಲ ನಮ್ಮ ಊಟಕ್ಕೆ ಹೋಗ್ಯಾವ. ಮೂರು ಲಕ್ಷಕ್ಕೆ ಮರಿ ಹೋದ್ರೆ ನಮ್ಗೆ ಒಂದು ಮೂರು ಲಕ್ಷ ಲಾಭ ಉಳ್ದು ನಾವು.
ಇವರಾಗಿದ್ದಾರೆ. ಸೊ ಇವತ್ತು ಎಜುಕೇಟೆಡ್ ಪರ್ಸನ್ಸ್ ಇವತ್ತು ಅಧ್ಯಕ್ಷರಾಗಬೇಕಂತೇನಿಲ್ಲ, ಇಂಥ ಲುಂಗಿಗಳು ಕೂಡ ಇವತ್ತು ಎಜುಕೇಶನ್ ಅಲ್ಲಿ ಫಾರ್ವರ್ಡ್ ಇಲ್ಲ ಇದ್ದು ಇಲ್ದಿದ್ರು ಕೂಡ ಇವರು ರಾಜಕಾರಣದಲ್ಲಿ ಚೆನ್ನಾಗಿ ಬರ್ತಾ ಇದ್ದಾರೆ. ಸೊ ಇವರ ನೋಡಿ ಯುವಕರು ಎಜುಕೇಶನ್ ಪರ್ಸನ್ಸ್ ರಾಜಕೀಯಕ್ಕೆ ಬರಬೇಕು. ಸೊ ಇವ್ರ ತರ dairy farm ಮಾಡ್ಬೇಕು ಅನ್ನೋದು ನಾ ಹೇಳ್ತಾ ಇದ್ದೀನಿ. ಆಯ್ತು, ಈಗ ನಿಮ್ದು ಡೈರಿ ಅಧ್ಯಕ್ಷರಾಗಿರಲ್ರಿ, ಅದು ಹೆಂಗಾದ್ರಿ ಅಂತ ಅಧ್ಯಕ್ಷರು?
ಹ್ಞೂ ಎಲ್ಲರೂ ಕೂಡಿ ಮತ್ತೆ ಈಗ ಇಪ್ಪತ್ತೈದು ಮಂದಿ ಸಂಘ, ಹೆಣ್ಮಕ್ಳು ಮಹಿಳಾ ಸಂಘ ಅದ ಅದು, ಮತ್ತೆ ಮಹಿಳಾ ಸಂಘದ ಮತ್ತೆ ಅವರೆಲ್ಲರೂ ಕೂಡಿ ಮತ್ತೆ ನಾ ಬೇಡ ಅಂತಂದೆ.
ಹ್ಞೂ ರೀ.
ನಾವು ಗ್ರಾಮ ಪಂಚಾಯತ್ ಮೆಂಬರ್ನಾಗಿದ್ವಿ.
ನೀವು ಗ್ರಾಮ ಪಂಚಾಯತ್ ಮೆಂಬರ್ ಆಗಿರಿ?
ಹಾಂ, ಈ ಪುರಸಭೆ ಮೆಂಬರ್ನ ನಮ್ಮ ತಮ್ಮ ಇದ್ದ, ಮತ್ತೆ ಅಧ್ಯಕ್ಷನ ಆದತ್ತ.
ಹ್ಞೂ ರೀ. ಹೌದು ರೀ. ಆತ ಕರಿಯಪ್ಪ ಅಂತಾರಲ್ಲ.
ಏ ಕರಿಯಪ್ಪಿಲ್ಲ, ನಾವು ಹಿಂದಡಕ ಅವ್ರು, ನಾವು ಮೊದಲು ಹಿಂದಡಕ ಅವ್ರು.
ಹಾಂ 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 ಮೊದಲು ಫೀಲ್ಡಿಂಗ್ ನಿಮ್ಮದು.
ಹ್ಞೂ ಮೊದಲು ಪಿರಿಣ್ಯಾಗ ನಾವು. ಹ್ಞೂ ಬೇಡಪ್ಪ ನಾವೆಲ್ಲ ಆಗಿವಿ, ಈಗ ನೀವು ಯಾರನ್ನೊಬ್ರು ಆಗಿರೋ ಡೈರಿಗೆ ಅಧ್ಯಕ್ಷ ಅಂತಂದ್ವಿ.
ಹಾಂ ರೀ. ಹ್ಞೂ
ಏ ಇಲ್ಲ ನೀನು ಆಗಪ್ಪ, ಎಲ್ಲರೂ ನಿನ್ನ ಹೇಳಕತ್ತಾರ ಅಂತಂದ್ರೆ ಮತ್ತೆ ನಮ್ಮನ್ನ ಮಾಡಿ.
ಹ್ಞೂ ನೀವಾದ್ರಿ ಅಧ್ಯಕ್ಷರು.
ಹ್ಞೂ
ಈಗ ಅದು ಹೆಂಗೆ ಈಗ ಅದು ಡೈರೆಕ್ಟ್ರಿಂದ ಆದ್ರಿ ಅಂದ್ರೆ ಗುಲ್ಬರ್ಗಿಂದ ಆದ್ರಿ ಹೆಂಗೆ?
ಎಲ್ಲ ಡೈರೆಕ್ಟರ್ ಎಲ್ಲ ಎಮ್ ಡಿ ಬೇರೆ ಹೋದ್ವಿ, ಎಮ್ ಡಿ ಪರ್ಮಿಷನ್ ಕೊಟ್ಟ ಮತ್ತೆ ಅದು ಮಹಿಳೆ ಸಂಘ ಮಾಡ್ರಿ ಅಂತಂದ್ರೆ ಮಹಿಳೆ ಸಂಘ ಮಾಡಿ ರಿಜಿಸ್ಟರ್ ಮಾಡಿದ್ವಿ.
ಹ್ಞೂ
ಚಿಂಚೋಡಿ ಅಯ್ಯಣ್ಣ ಅವರು ಇದು ಇವ ಸೆಕ್ರೆಟ್ರ್ ಅವರು.
ಹ್ಞೂ ರೀ. ಸೆಕ್ರೆಟ್ರಿ. ಹ್ಞೂ
ಹ್ಞೂ ಸೆಕ್ರೆಟ್ರ್ ಸೋಮಣ್ಣ ಚಿಂಚೋಡಿ ಅಂತ ಅವರು ಉಪಾಧ್ಯಕ್ಷ.
ಹ್ಞೂ ಅವರು ಹೇಳಿ ಇದು ಮಾಡಿಸಿದ್ರು.
ಹ್ಞೂ ಎಲ್ಲರೂ ಕೂಡ ಅವರೇ. ನಾವು ನೀವು ಆಗ್ರಿ ಅಂತ ಇಂದ ನಾನು ಬೇಡಪ್ಪ, ನಾವೆಲ್ಲ ಗ- ಗ್ರಾಮ ಪಂಚಾಯತ್ ಮೆಂಬರ್ ನೀವೇ, ಈಗ ಪುರಸಭೆ ಮತ್ತೆ ಅಧ್ಯಕ್ಷನಾಗಿ ಮೆಂಬರ್ನಾಗಿ ಬೇಡ, ನೀವು ಯಾರು ನಾರು ಅಂತಂದಿಲ್ಲ ಬೇಡಪ್ಪ ನೀನು ಯಾಗ ಈಗ ಎಲ್ಲ ಮತ್ತೆ ಹೊಂದಾಣಿಕೆ ಆಗ್ತದ ಮಾಡಮ್ ಅಂತಂದ್ರೆ ಎಲ್ಲರೂ ಕೂಡಿ ಮತ್ತೆ ಹಾಂ
ಹ್ಞೂ ರೀ. ಹ್ಞೂ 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 ಮಾಡಿದ್ದಾರೆ. ಈಗ ಡೈರಿ ಲಿಂಗಪುರ ಹಾಕಿರಿ ಅದನ್ನ.
ಹಾಂ ನಿಂಗಾಪುರದಾಗ ಅದು
ಈಗ ಅದು ಟೋಟಲ್ ಬಂದ ದಿನಕ್ಕೆ ಎಷ್ಟು ಸಂಗ್ರಹ ಆಗುತ್ತೆ ಸರ್ ಡೈರಿಗೆ ಎಲ್ಲ ಹಾಲು?
ಡೈರಿಗೆ ಒಂದು ದಿನಕ್ಕೆ ಈಗ ಮೊನ್ನೆ ಒಂದು ಏಳು ಎಂಟು ಕ್ಯಾನ್ ಹೋತದ್ವು, ಈಗ ಒಂಬತ್ತು ಕ್ಯಾನ್ ಹೋತವು.
ಹ್ಞೂ ರೀ. ಈಗ ಬಜೆಟ್ಸ್ ಆಗಿ ಡೈರಿಗೆ ಏನಾರು ಹಾಲು ಸಡನ್ ಆಗಿ ಕಡಿಮೆ ಆದ್ರೆ ಅದಕ್ಕೆ ಜವಾಬ್ದಾರಿ ಯಾರು ಸರ್?
ಏ, ಹಾಲು ಕಮ್ಮಿ ಆದ್ರೆ ಜವಾಬ್ದಾರಿ ಯಾರಲ್ಲ ಅದಕ್ಕೆ, ಜವಾಬ್ದಾರಿ ಏನು ದನಗಳೇ ಜವಾಬ್ದಾರಿ.
ಅದಕ್ಕೆ ಜವಾಬ್ದಾರಿ.
ಈ ದನಗಳು ಹೆಂಗ ಮತ್ತೆ ಈ ಕ ಬ- ಈಗ ಗಬ್ಬತ್ತಿದಂದ್ರೆ ಹಾಲು ಕಮ್ಮಿ ಆಗ್ತಾವ, ಇದು ಅಂದ್ರೆ ಜಾಸ್ತಿ ಆಗ್ತಾವ.
ಹೌದು ಹೌದು. ಐದು ಡಿಪೆಂಡ್.
ಹಾಂ. ಹಾಂ, ಡಿಪೆಂಡ್ ಮ್ಯಾಗ ನಾವು ಒಳ್ಳೆ ನೋಡ್ಕೊಂಡು ಹೋಗ್ಬೇಕು.
ಹಾಂ. ಈಗ ಅಲ್ಲಿ ಡೈರಿಲಿ ಹೆಂಗೆ ರೇಟ್ ಬೀಳುತ್ತೆ ಸರ್ ಒಂದು ಲೀಟ್ರಿಗೆ ಅಲ್ಲಿ?
ಮೂವತ್ತೊಂದು ರೂಪಾಯಿ ಕೊಡ್ತೀವಿ ನಾವು, ಮೂವತ್ತೊಂದು ರೂಪಾಯಿ ಕೊಡ್ತೀವಿ, ಐದು ರೂಪಾಯಿ ಸಹಾಯಧನ ಬೀಳ್ತದೆ.
ಮೂವತ್ತೊಂದು ರೂಪಾಯಿ ಕೊಡ್ತಾರೆ. ಐದು ರೂಪಾಯಿ ಸಹಾಯಧನ ಮೂವತ್ತು.
ಹಾಂ, ಈಗ ನಾವು ಡೈರಿ ಮಾಡಿ ಈಗ ಆರು ಏಳು ತಿಂಗಳಾತಿ, ಏಳು ತಿಂಗ್ಳದಾಗ ಒಂದೇ ಒಂದು ತಿಂಗಳು ಸಹಾಯಧನ ಇತ್ತಿಲ್ಲ, ಎಲ್ಲ ತಿಂಗ್ಳದಾಗ ಸಹಾಯಧನ ಹಾಕ್ಯಾವ.
ಹ್ಞೂ. ಪ್ರತಿ ತಿಂಗಳನ?
ಹ್ಞೂ, ಪ್ರತಿ ತಿಂಗಳು ರಿಸಿಪ್ಟ್ ತೆಗ್ದಿಟ್ಟಿವಿ ನಾವೆಲ್ಲ ಸಹಾಯಧನ, ಅವ್ರಿಗೆ ಯಾರು ಪ್ರೊಟೆಕ್ಟ್ ಮಾಡೀವಿ ಏನೇನಿಲ್ಲ ಅಂತ ಎಲ್ಲರೂ ತೆಗ್ದಿಟ್ಟಿವಿ.
ಹಾಂ.
ಎಲ್ಲರೂ ಸಹಾಯಧನ ಬಿದ್ದಾವೆ, ಐದು ಸಾವಿರ, ನಾಲ್ಕು ಸಾವಿರ, ಮೂರು ಸಾವಿರ, ಅವ್ರು ಹೆಂಗೆ ಹೆಂಗೆ ಹಾಲು ಹಾಕಿದಂಗೆ ಬಿದ್ದಾವೆ.
ಹ್ಞೂ. ತಿಂಗಳ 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 ಅವ್ರ ಸಹಾಯಧನ ಕೊಟ್ಬಿಡೋದು.
ಹ್ಞೂ, ತಿಂಗಳ ತಿಂಗಳು ಹ್ಞೂ ಸಹಾಯಧನ ಬಿದ್ದಾವೆ.
ಹಾಂ, ಅದು ನಿಮ್ಮ ಕಡೆ ಇರ್ತೇನ್ರಿ ಸರ್?
ಇಲ್ಲ, ಸಹಾಯಧನ ಅಲ್ಲಿ ಗೌರ್ಮೆಂಟ್ ಅಲ್ಲೇ ಹಾಕ್ತಾರೆ, ಅಲ್ಲಿ ಅಂಗಡಿಯವರು ಅಲ್ಲೇ ಹಾಕ್ತಾರೆ, ಅಲ್ಲಿಂದ ಹ್ಞೂ ಅಲ್ಲೇ ಹಾಕ್ತಾರೆ.
ಅವ್ರು ಅಲ್ಲಿ ಡೈರೆಕ್ಟ್ ಅಂಗಡಿಯವರೇ ಹಾಕ್ಬಿಡ್ತಾರೆ.
ಇಲ್ಲಿ ನಮ್ಮಲ್ಲಿ ಏನು ನಮಗೇನು ಇಲ್ಲೇನು ಅದೇನು ಸಂಬಂಧ ಇಲ್ಲ.
ಸಂಬಂಧ ಇಲ್ರಿ ಅದು, ಒಟ್ಟು ಅವರೇ ಇದು ಮಾಡಿಬಿಡ್ತಾರೆ.
ಹ್ಞೂ, ಐದು ರೂಪಾಯಿ ನಮಗೇನು ಸಂಬಂಧ ಇಲ್ಲ, ಅವರೇ ಗೌರ್ಮೆಂಟ್ ಯಾವ ರೊಕ್ಕ ಇರ್ತದ ಅವಾಗ ಹಾಕ್ಬಿಡ್ತಾರೆ ಅವ್ರು.
ಹ್ಞೂ. ಹ್ಞೂ. ಅವರೇ ಹಾಕ್ಬಿಡ್ತಾರೆ.
ಹ್ಞೂ, ಈಗ ನಮಗೇನು ಸಂಬಂಧ ಇದೇನು ಹಾಲು ಏನು ಹಾಕ್ತಾರಲ್ಲ ಅವ್ರಿಗೆ ಹತ್ತು ದಿನಕ್ಕೊಮ್ಮೆ ಕೊಡ್ತೀವಿ ಪೇಮೆಂಟ್.
ಹ್ಞೂ. ಟೋಟಲ್ ಆಗಿ ನೀವು ಬರೀ ಆಕಳ ತರೋದಕ್ಕೇ ಎಷ್ಟು ಖರ್ಚು ಮಾಡಿರಿ ಸರ್?
ಆಕಳ ತರೋದಕ್ಕೆ ನೋಡ್ರಿ, ಅವು ಲೆಕ್ಕ ಮಾಡ್ರಿ, ಇಲ್ಲೇ ಇದಾವಲ್ಗ.
ಅಂದ್ ಅಂದಾಜು ಒಂದು ಈ ಕಡೆ ಒಂದು ಮೂರುವರೆ, ಆ ಕಡೆ ನಾಲ್ಕು ರೀ.
ಹ್ಞೂ,
ಅಂದಾಜು ಏಳು ಒಂದು ಏಳು ಲಕ್ಷ.
ಏಳು ಏಳು ಏಳುವರೆ ಆಗಿರ್ತಾವ ನಮ್ಮ ಖರ್ಚು ಗಿರ್ಚು ಎಲ್ಲ ಇಟ್ಕೊಂಡು.
ಏಳು ಏಳು
ಮ್ಯಾಟ್ ಗಿಟ್ ಮ್ಯಾಟ್ನೇ ಒಂದು ಹತ್ತು ಸಾವಿರ ರೂಪಾಯ್ದು ಮ್ಯಾಟ್ ಇದಾವೆ ಬುಡಕ್ಕೆ.
ಅವು ಸಣ್ಣವ್ರು ಅವಷ್ಟಕ್ಕೆ ರೀ?
ಹ್ಞೂ, ಅಲ್ಲಿ ಬುಡಕ್ಕೆ ಇದಾವಲ್ಲ ಐದಾವ ಮ್ಯಾಟ್ ಅವು.
ಅವು ಎರಡು ಅಲ್ರಿ? ಅಂಥವು ಇದಾವೇನು ರೀ?
ಹ್ಞೂ ಹಾಂ ಹಾಂ, ಅವನೇ ಹತ್ತು ಸಾವಿರ ರೂಪಾಯಿ ಅದಾವ.
ಐದು ಅಂದ್ರೆ ಎರಡು ಸಾವಿರ ರೂಪಾಯಿ ಮ್ಯಾಟ್ ಅಂದ್ರೆ ಅಲ್ಲಿಗೆ ಹ್ಞೂ.
ಒಟ್ಟು ಒಂದು ಏಳು ಲಕ್ಷ ಖರ್ಚು ಮ್ಯಾಗ ಆಗ್ಯದ ನೋಡಿ, ಮತ್ತೇನಿಲ್ಲ. ಹ್ಞೂ,
ಈಗ ಈಗ ಏಳು ಲಕ್ಷ ಆಗ್ಯದಲ್ಲ ರೀ, ಬಟ್ ಆ ಏಳು ಲಕ್ಷನ ಈ ಕವರ್ ಮಾಡ್ಕೋಬೋದ್ರಿ ನೀವು?
ಕವರ್ ಮಾಡ್ಕೊಬೋದು, ಏಳು ಲಕ್ಷಕ್ಕೆ ಹದಿನ ಹದಿನಾರು ಲಕ್ಷ ಕವರ್ ಮಾಡ್ಬೋದು. ಹ್ಞೂ ಹ್ಞೂ ಒಟ್ಟು ಮೇಂಟೈನ್ ಮಾಡ್ಬೇಕು ಅವ್ರು.
ಹಾಂ, ಒಟ್ಟು ಆರಾಮ್ ಮಾಡ್ಕೊಂತ ಹೋಗ್ರಿ. ಮೇಂಟೈನ್ ಮಾಡ್ಬೇಕು ರೀ.
ಮತ್ತು ಆಕಳ ಕಟ್ಟಿ ಅಂತ ಕಕ್ಕೇರಿ ಕುಂತ್ರ ಆಗ್ಲಾರ್ದ.
ಅಧ್ಯಕ್ಷ ಆಗಿರಂತ ಡೈರಿ ಮನೆ ಕುಂತ್ರೆ ಆಗಲ್ಲ.
ಹಾಂ ಹಾಂ, ಆಗಲ್ಲ ಅದು. ಒಟ್ಟು ಮೇಂಟೈನ್
ಒಟ್ಟು ನೀವೇ ನೀವೇ ಮೇವ್ ಕೊಯ್ತೀರಿ ಆರಾಮಾಗಿ ದಿನ ಡೈಲಿ?
ಎಲ್ಲ. ನಾವು ಕೊಯ್ತೀವಿ, ನಮ್ಮ ಮಕ್ಳು ಕೊಯ್ತಾರ, ನಮ್ಮ ಹೆಣ್ಮಕ್ಳು ಬರ್ತಾರ, ಎಲ್ಲರೂ ಕೊಯ್ತಾರೆ.
ಹ್ಞೂ. ಎಲ್ಲರೂ ಕೊಯ್ತೀರಿ.
ಹ್ಞೂ, ಎಲ್ಲರೂ ಮಾಡ್ತಾರೆ.
ಹಾಂ ಹಾಂ. ಇದು ಟೋಟಲ್ ಆಗಿ ಇದೆಲ್ಲ ನೀವು ಮನೆಯವ್ರು ನಿಂತ್ಕೊಂಡು ಏನಾರ ಫಾರ್ಮ್?
ಮನ್ಯಾರ ಮಾಡೀವಿ ನಾವು, ಆಳುಗಳು ಏನಿಲ್ಲ. ನಮ್ಮ ಮನೆಗೆ ಮನ್ಯಾರ ನಮ್ಗೆ ಸಾಲದಲ್ಲ ದಗದ ಮಾಡಕ್ಕೆ, ಆಳು ತಗೊಂಡ್ ನಾವೇನು ಮಾಡಿ.
<laughs> ನೀವೇ ನಾಲ್ಕೈದು ಜನ ಆಗಿಬಿಟ್ರಿ.
ಹಾಂ, ನಾವೇ ನಾಲ್ಕೈದು ಮತ್ತೆ ಇಬ್ಬರು ಗಂಡು ಮಕ್ಕಳು, ನಮ್ಮ ಮನ್ಯಾಗ ಹೆಣ್ಮಕ್ಳು, ನಾವು, ಹ್ಞೂ ಹ್ಞೂ ಎಲ್ಲರೂ ಸೇರ್ಕೊಂಡು ಮಾಡೋದು.
ಎಲ್ಲ ಸೇರ್ಕೊಂಡು ಮಾಡಕತ್ತೀರಿ. ಆ, ಹೇಳೋದಕ್ಕೆ ಏನು ಇಷ್ಟಪಡ್ತೇನೆ ಫ್ರೆಂಡ್ಸ್, ಇವರು ಕೂಡ ಮುನ್- ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಆಗಿದ್ರು. ಸೊ ಹಾಗೆ ಇವರು ಕೂಡ dairy farm ಮಾಡ್ತಿದ್ದಾರೆ. ಸೊ ಇವರು ಈಗ ಪ್ರೆಸೆಂಟ್ ಆಗಿ ಸಿಚುವೇಶನ್ ಅಲ್ಲಿ ಅವರು dairy farm ಅಧ್ಯಕ್ಷರಾಗಿದ್ದಾರೆ. ಸೊ ಅವರೇ ಒಂದು ತಮ್ಮ ಊರಿಗೆ ಪಾಯಿಂಟ್ ಅನ್ನು ಹಾಕೊಂಡ್ ಬಂದಿದ್ದಾರೆ. ಸೊ ಅವರು ಮೊದಲು ಕಕ್ಕೇರಿ ಅನ್ನೋ ಒಂದು ಸಿಟಿಯಲ್ಲಿ ಇತ್ತು. ಸೊ ಸಿಟಿಯಿಂದ ಬಿಟ್ಟು ಆರು ಕಿಲೋಮೀಟರ್ ಡಿಫ್ರೆನ್ಸ್ ಅಲ್ಲಿ ಇವರು dairy farm ತಾವೇ ಮಾಡ್ಬಿಟ್ಟು ಗೋನ ಮಾಡ್ಬಿಟ್ಟು ಅವರೇ ಪಾಯಿಂಟ್ ಬೇಕಂತ ಹೇಳ್ಬಿಟ್ಟು ಎಮ್ಮೆ ಕಡೆಯಿಂದ ಗುಲ್ಬರ್ಗ ಕಡೆಯಿಂದ ಹಾಕ್ಸ್ಕೊಂಡ್ಬಂದು ಮಾಡ್ತಿದ್ದಾರೆ. ಸೊ ಅದಕ್ಕೆ ಅಧ್ಯಕ್ಷರು ಕೂಡ ಇವರೇ ಆಗಿದ್ದಾರೆ. ಸೊ ಇವತ್ತು ಎಜುಕೇಟೆಡ್ ಪರ್ಸನ್ಸ್ ಇವತ್ತು ಅಧ್ಯಕ್ಷರಾಗಬೇಕಂತೇನಿಲ್ಲ, ಇಂಥ ಲುಂಗಿಗಳು ಕೂಡ ಇವತ್ತು ಎಜುಕೇಶನ್ ಅಲ್ಲಿ ಫಾರ್ವರ್ಡ್ ಇಲ್ಲ ಇದ್ದು ಇಲ್ದಿದ್ರು ಕೂಡ ಇವರು ರಾಜಕಾರಣದಲ್ಲಿ ಚೆನ್ನಾಗಿ ಬರ್ತಾ ಇದ್ದಾರೆ. ಸೊ ಇವರ ನೋಡಿ ಯುವಕರು ಎಜುಕೇಶನ್ ಪರ್ಸನ್ಸ್ ರಾಜಕೀಯಕ್ಕೆ ಬರಬೇಕು. ಸೊ ಇವ್ರ ತರ dairy farm ಮಾಡ್ಬೇಕು ಅನ್ನೋದು ನಾ ಹೇಳ್ತಾ ಇದ್ದೀನಿ. ಸೊ ಇವರು ಹಂಗೆ ಡೈರಿನ ಮಾಡ್ತಾ ಇಲ್ಲ, ಸೊ ಅದ್ರ ಜೊತೆ ಇವರೇ ಮೇವು ಕಟ್ ಮಾಡಾಕ್ತಾರೆ, ಇವರೇ ಕೆಲಸ ಮಾಡ್ತಾರೆ, ಖುದ್ದ ಮನೆಯಲ್ಲೇ ಇವರೆಲ್ಲರೂ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇವ್ರು ಯಾವ್ದೇ ರೀತಿಯಾದ ಆಳು ಹೋಳನ್ನು ಇಷ್ಟು ಮಾಡ್ತಾ ಇಲ್ಲ. ಸೊ ಹಿಂಗಾಗಿ ಇವ್ರಿಗೆ ಲಾಭ ಸಿಕ್ಕಾಪಟ್ಟೆ ಉಳಿತಾ ಇದೆ. ಸೊ ಅದನ್ನ ಇವ್ರ ಇವ್ರ ಬಾಯಿಂದನೇ ಕೇಳಿ ಫ್ರೆಂಡ್ಸ್, ಎಲ್ಲ ಕರೆಕ್ಟಾಗಿ ಏನ್ ಹೇಳ್ತಾರೆ ಅನ್ನೋರಿಗೆ.
ಅಲ್ಲಿ ಫೈನಾನ್ಸ್ನಾಗ ಕೊಡಿಸಿ ದೇವ್ರ ಬಟ್ಟೆ ಕೊಡಿಸಿದ್ವಿ ಅಂದ್ರೆ ಈಗ ಅವ್ರ ಕೈಲಿ ಒಂದು ಇವನೊಂದು ಮೂವತ್ತು ಸಾವಿರ ಹಾಕಿದ್ರೆ ಒಂದು ಆಕಳ ಬರುತ್ತೆ.
ಆಕ ಬರ್ತೀರಿ.
ಆ ಆಕಳ ಒಂದು ಅರವತ್ತಿಲ್ಲ ಎಪ್ಪತ್ತು ಸಾವಿರ ಬರ್ತಪ್ಪ, ಒಂದು ಸೇಫ್ಟಿ ಬರ್ತಾವ್ರ. ಒಂದು ಆಕಳ ತಂದ್ರ ಅಂದ್ರೆ ಒಂದು ತಿಂಗಳ ನೆಟ್ಟಿಗೆ ಲೋನ್ ಮುಟ್ಟಿ ಬಿಡ್ತಾರೆ. ಇದು ಒಂದು ವರ್ಷ ನೆಟ್ಟಿಗೆ ಒಂದು ಲೋನ್ ಮುಟ್ಟಿ ಬಿಡ್ತಾರೆ.
ಆ ಮುಟ್ತಾರೆ ಮುಟ್ತಾರೆ.
ವರ್ಷ ನೆಟ್ಟಿಗೆ ಲೋನ್ ಮುಟ್ಟಿದಪ್ಪ ಆಕಳ ಉಳ್ಕಂತಲ್ರಿ ಅವ್ರಿಗೆ. ಹ್ಞೂ, ಈಗ ಆಕಳ ಉಳ್ಕಂತದ ಈಗ ಒಂದು ಆಕಳಂತ ಹನ್ನೆ ಹತ್ತಿಲ್ಲ ಹನ್ನೆರಡು ಸಾವಿರ ರೂಪಾಯಿ ಪೇಮೆಂಟ್ ಆಗ್ತದೆ ಡೈರೆಕ್ಟ್.
ಆರಾಮ್ ಉಳ್ಕಂತೀರಿ ಅವ್ರದ್ದು ಆಕಳ ಅವ್ರಿಗೆ ಉಳ್ಕೊಂಡ್ ಆರಾಮ್ ತಿಂಗಳಿಗೆ ಆತ್ ಬರೀ. ಹ್ಞೂ.
ಹ್ಞೂ ಹ್ಞೂ ಅಲ್ಲ, ಒಂದು ತಿಂಗಳಿಗೆ ಹನ್ನೆರಡು ಸಾವಿರ ರೂಪಾಯಿ ಮಟ್ಟ ಆತು.
ಹ್ಞೂ ರೀ.
ಹನ್ನೆರಡು ಸಾವಿರದಾಗ ಒಂದು ಐದು ಸಾವಿರ ರೂಪಾಯಿ ಲೋನ್ ತೊಗೊಂಡ್ರ ಅಂದ್ರೆ ಅವ್ರಿಗೆ ಆರು ಸಾವಿರ ಉಳಿತದ.
ಆರಾಮ್.
ಒಂದು ಮೂರು ಮೂರುವರೆ ಸಾವಿರ ರೂಪಾಯಿ ಪುಟ್ಟಿಗೆ ಹೋಗ್ತದೆ, ಅವ್ರಿಗೆ ಒಂದು ಎರಡು ಮೂರು ಸಾವಿರ ಸಂತಿ ಉಳಿತದಲ್ಲ.
ಸಾಕು ರೀ. ಆದ್ರೆ ಒಂದು ಆಕಳ ಉಳಿತದಲ್ಲ ನಿಮ್ ಲೆಕ್ಕಾಚಾರ ಒಂದು ವರ್ಷಕ್ಕೆ.
ಹ್ಞೂ ಅಲ್ಲ, ಆಕಳ ಉಳಿತದ.
ಸೊ ಆತ್ರಿ ಆತ್ರಿ ಆತ್ರಿ.
ಇನ್ನು ನೆಕ್ಸ್ಟ್ ಟೈಮ್ಗೆ ಲಾಭ ಆತಲ್ರಿ. ಹ್ಞೂ ನೆಕ್ಸ್ಟ್ ಟೈಮ್
ಅಂದ್ರೆ ಅಂದ್ರೆ ಇದು ಎಷ್ಟು ಯಾವ ರೇಟಿಂದ ಸ್ಟಾರ್ಟ್ ಆಯ್ತು ಸರ್? ಒಂದು ಒಂದು ಆಕಳ ಚೆನ್ನಾಗಿರೋ ಒಂದು ಆಕಳ ಸಿಗ್ಬೇಕಂದ್ರೆ?
ಚೆನ್ನಾಗಿರೋದು ಒಂದು ಆಕಳ ಒಂದು ಲಕ್ಷದ ಇಪ್ಪತ್ತು ಸಾವಿರ, ಒಂದು ಲಕ್ಷದ ನಲ್ವತ್ತು ಸಾವಿರ, ಐವತ್ತು ಸಾವಿರ ತನಕ ಇದಾವೆ, ಎರಡು ಲಕ್ಷ ತನಕ ಇದಾವೆ.
ಅದು ಅಲ್ಲಿ ಅಲ್ಲಿ ತನಕ
ಅವು ಪ್ಯೂರ್ ಜರ್ಮನಿ ಹಚ್ಚಪ್ಪ, ಅವು ನಮಗೆ ದಕ್ಕದ. ನಾವು ನಾವು ನಮಗೇನ ಸ್ವಲ್ಪ ಕ್ರಾಸ್ ಇದ್ದವು ದಕ್ಕಲ್ಲ.
ದಕ್ಕಲ್ರಿ. ಸೊ ಸೊ ಸ್ಟಾರ್ಟಿಂಗ್ ಎಲ್ಲಿಂದ ಆಗುತ್ತೆ ಸರ್ ಇದು?
ಸ್ಟಾರ್ಟಿಂಗ್ ಇದು ಇದು ಜರ್ಸಿ ಮಿಕ್ಸ್ ಇದ್ದದ್ದು ಹೋಗ್ಬೇಕು ನಾವು.
ಅದು ಜರ್ಸಿ ಮಿಕ್ಸ್ ಸ್ಟಾರ್ಟಿಂಗ್ ರೇಟ್ ಎಷ್ಟು?
ಸ್ಟಾರ್ಟಿಂಗ್ಲಿದ್ದ ಎಪ್ಪತ್ತು ಸಾವಿರ ತನ, ಎಂಬತ್ತು ಸಾವಿರ ತನ ಇದಾವೆ, ತೊಂಬತ್ತು ಸಾವಿರ ಇದಾವೆ, ಒಂದು ಲಕ್ಷ. ಹ್ಞೂ ಹ್ಞೂ ಹಾಂ ಈ ಕಡೆ ಆ ಕಡೆ ಮೇಲೆ.
ಸ್ಟಾರ್ಟಿಂಗ್ ಅರವತ್ತು ಎಪ್ಪತ್ತರಿಂದನೇ ಸ್ಟಾರ್ಟಿಂಗ್. ಒಟ್ಟು ಐವತ್ತು ಕೆಳಗೆ ನೀವು ಬರಂಗೇ ಇಲ್ಲ ಈ ಕಡೆ.
ಹ್ಞೂ ಐವತ್ತು ಕೆಳಗಿಲ್ಲ, ಐವತ್ತು ಕೆಳಗೆ ಮಾತಾ ಇಲ್ಲ.
ಮಾತೇ ಇಲ್ಲ. ಅದ್ರ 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 ರೇಟೇ ಮಾತಾಡಂಗಿಲ್ಲ.
ಹ್ಞೂ ಹ್ಞೂ ಮಾತಾಡಂಗಿಲ್ಲ.
ಒಟ್ಟು ಅರವತ್ತರ ಮೇಲೆನೆ ಮಾತಾಡ್ಬೇಕು ನಾವು.
ಆ ಕಡೆಗೆ ಎಪ್ಪತ್ತು ಎಂಬತ್ತರ ಮೇಲೆ.
ಅದು ಹೇಳ್ತೇನಿಲ್ಲ.
ಈಗ ಎರಡು ಮೂರು ಎರಡು ವರ್ಷದಿಂದ ತಂದ್ವಿ, ಅದು ಅರವತ್ತು ಸಾವಿರ ಕೊಟ್ಟು ತಗೊಂಡ್ವಿ.
ಹ್ಞೂ ರೀ.
ಹ್ಞೂ ಈಗ ಅವೆಲ್ಲ ರೇಟ್ ಸಿಗಲ್ಲ.
ಅದನ್ರಿ ಯಾವ ರೇಟಿಗೆ ಸಿಗಲ್ಲ ಏನಿದ್ರೆ.
ಹ್ಞೂ ನಮಗೆ ಊರಾಗ ಮಂದಿ ಬೈದ್ರ, ಅರವತ್ತು ಕೊಟ್ಟು ಅರವತ್ತು ಸಾವಿರ ಕೊಟ್ಟು ಮಕ್ಳು ಕೊಟ್ಟು ಮಕ್ಳಿಗೆ ಮಾತು ಕೇಳಿ ಆಕಳ ತಂದಾನ, ಇದೆಲ್ಲ ಲಾಸ್ ಮಾಡ್ಕೊಂತ ಬೈದ್ರು.
ಹ್ಞೂ ಹ್ಞೂ ರೀ.
ಇರ್ಲಿ, ಏನು ಭಗವಂತ ಹೆಂಗಾರ ಮಾಡಲ್ಲಕ್ಕಂತ ಧೈರ್ಯ ಮಾಡಿ ಎಲ್ಲಾಗಿಟ್ಟು ಧೈರ್ಯ ಮಾಡಿ ತಂದ್ವಿ.
ಈ ಭಗವಂತ ಚೆನ್ನಾಗಿ ಈಗ ನಿಮ್ಗೆ ಲಾಸ್ ಆಗಿಲ್ಲ, ಈಗ ಲಾಭನೇ ಆಗ್ಯದ ಈಗ.
ಹ್ಞೂ
ಬಟ್ ಇನ್ನೊಂದು ಸರ್, ಈಗ ನೀವು ಆದಷ್ಟು ಟಗರ್ ಫಾರ್ಮ್ ಮಾಡಿದ್ರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ? ಈಗ ಟಗರ್ ಫಾರ್ಮ್ ಹೆಂಗ ಅಂತ ನಾವು ಅದು ಅದು ನಿಮ್ಗೆ ಹೆಂಗೆ ಸ್ಟಾರ್ಟಿಂಗ್ ಎಷ್ಟು ಐವತ್ತು ಟಗರ್ ಮಾಡ್ತೀನಿ ಸರ್, ಎಷ್ಟು ಖರ್ಚಾಗಿತ್ತು ಅಂತ?
ಟಗರ್ ಫಾರಮ್ನ್ಯಾಗ ಅದ್ರಾಗ ಲಾಭ ಐತಿ ನಮ್ಗೆ. ಐವತ್ತು ಟಗರ್ ಮರಿ ತಂದಿದ್ವಿ, ಒಂದು ಎವರೇಜ್ ಆರುವರೆ ಏಳು ಸಾವಿರ, ಆರುವರೆ ಏಳು ಸಾವಿರ ಬಿದ್ದಿತ್ತು.
ಹ್ಞೂ ಟೋಟಲ್ ಆಗಿ ಐವತ್ತು ಮರಿಗೆ ಟೋಟಲ್ ಎಷ್ಟು ಆಯ್ತು ಅಮೌಂಟ್ ಅದು ತಂದು ತರುವಾಗ?
ಅಮೌಂಟು ಹನ್ನೆರಡು ಸಾವಿರಕ್ಕೊಂದು ಮರಿ ಹ್ಞೂ
ಅಲ್ರಿ, ಹಂಗಲ್ಲ ಸರ್, ಈಗ ನೀವು ಸಣ್ಣವ್ರು ಮರಿ ತಂದ್ರೆ ಸರ್, ನಿಮ್ಗೆ ಐವತ್ತು ಮರಿ ಟೋಟಲ್ ಎಷ್ಟು ಆಯ್ತು ಖರ್ಚು ಆ ತರುವಾಗ?
ಸರಾಗ ಟೋಟಲ್ ಖರ್ಚು ಎರಡು ಲಕ್ಷ ಎಷ್ಟು? ಎರಡು ಲಕ್ಷದ ಮೂವತ್ತು ಸಾವಿರ ಕೊಟ್ಟು ತಂದಿಂದ ಐವತ್ತು ಮರಿ ಒಂದೊಂದು ಹನ್ನೆರಡು ಸಾವಿರದಾಗ ಮರಿ.
ಎರಡು ಲಕ್ಷದ ಮೂವತ್ತು ಸಾವಿರಕ್ಕೆ ಐವತ್ತು ಮರಿ ರೀ.
ಹ್ಞೂ
ಅಂದ್ರೆ ಐದು ಸಾವಿರ ಐದು ಸಾವಿರ ಆರು ಸಾವಿರ ಏಳು ಸಾವಿರ ಅವು ಏನು ಹೆಂಗೆ ಚೆನ್ನಾಗಿ ಸಿಗುತ್ತೆ ಮರಿ ಒಟ್ಟು ಇದು ಮಾಡಿರಿ.
ಟಪ್ ಟಪ್ ಹಿಂಗೆ ಹ್ಞೂ ಹಾಂ ಒಂದು ಒಂದು ಎರಡು ವಾರದಾಗ ಮರಿದು ಒಂದು ವಾರ ನೆಕ್ಸ್ಟ್ ವಾರ ಸಿಗಲ್ಲ ಅಂದ್ರೆ ನಮ್ಮ ಆರು ಕುರಿ ಆಗಿತ್ತು, ಹೋಗಿ ತೊಗೊಂಬಂದು ಐವತ್ತು ಮರಿ ಹಾಕಿ ಎಲ್ಲ ಅದ್ರಾಗ ಚೆನ್ನಾಗ್ಯದ.
ಹಾಂ ಹಾಂ ಒಟ್ಟು ಚೆನ್ನಾಗಿರು ಚೆನ್ನಾಗಿದ್ದು ಹಾಕ್ಯಂದಿರಿ.
ಹಾಂ ಅದ್ರಾಗನ ಶೇಂಗಿನ ಹೊಟ್ಟೆ ಇರ್ಬೇಕು ಅದಕ್ಕೆ.
ಆದ್ರೆ ತೆಂಗಿನ ತೆಂಗಿನ ಮೇನ್ ಇರ್ಕೊಂಡ್ರಿ.
ಹಾಂ ಶೇಂಗಿನ ಹೊಟ್ಟು, ಇದು ಜೋಳ, ಸಜ್ಜಿ,
ಜೋಳ. ಹಾಂ, ಎಷ್ಟು ಕ್ವಿಂಟಲ್ ಹೋಯ್ತ್ರಿ ಜೋಳ ಸಜ್ಜೆ ಅದೆಲ್ಲ?
ಏ ಅದು ಲೆಕ್ಕ ಮಾಡೋದಾಗಲ್ಲ.
ಲೆಕ್ಕ ಐವತ್ತು ಚೀಲ ರೀ?
ಹ್ಞೂ ಹ್ಞೂ ಒಂದು ಐವತ್ತು ಚೀಲ ಸಜ್ಜಿದ್ದು ಅದ್ರಾಗ ಒಂದು ನಲ್ವತ್ತು ಚೀಲ ತಿಂದವನು, ಒಂದು ಹತ್ತು ಚೀಲ ನಮ್ಮ ಊಟಕ್ಕೆ ಹೋಗ್ಯಾವ.
ಐವತ್ತು
ಅದ್ರಾಗ ನಮ್ಗೆ ಲಾಸ್ ಇಲ್ಲ.
ಲಾಸ್ ಇಲ್ಲ. ಆದ್ರೆ ಎಷ್ಟು ಉಳಿತ್ರಿ ಅಂದಾಜು ಅದ್ರ ಲಾಭ?
ಹ್ಞೂ ಅದ್ರಾಗನ ಅದ್ರಾಗ ಮೂರು ಲಕ್ಷ ಮರಿ ಹೋದ್ರೆ ನಮ್ಗೆ ಒಂದು ಮೂರು ಲಕ್ಷ ಲಾಭ ಉಳ್ದು ನಾವು.
ಅದ್ರ ಮೂರು ಲಕ್ಷ ಹೋದ್ರಿ.
ಹ್ಞೂ ಹ್ಞೂ
ಏನು ಕಮ್ಮಿ ಉಳಿದಿಲ್ರಿ ಏನಲ್ಲ, ಎರಡು ಲಕ್ಷ ಅಂತ ಪಕ್ಕ ಉಳಿದ್ರಿ.
ಹಾಂ ಎರಡೂವರೆ ಲಕ್ಷ ನಮ್ಗೆ ಏನು ಆರಾಮ್, ಏನು ತಲೆ ಕೆಡ್ಸೋಂಗಿಲ್ಲ.
ಆರಾಮ್ ಆರಾಮ್ ಉಳ್ಕೊಂಡಾರ.
ಹ್ಞೂ ನಮ್ಗೆ ಐವತ್ತು ಸಾವಿರ ರೂಪಾಯಿ ಸಜ್ಜಿ ತೆಗೆದ್ರೆ ಎರಡೂವರೆ ಲಕ್ಷ ಆರಾಮ್ ನಮಗೆ.
ಇದು ಎಷ್ಟು
ತಿಪ್ಪಿ ಹೋದ ಬೇರೆ ಹನ್ನೊಂದು ಟ್ಯಾಕ್ಟ್ರಿ ಆಗ್ಯದ.
ಒಂದು ವರ್ಷಕ್ಕೆ ರೀ?
ಹ್ಞೂ ಒಂದು ವರ್ಷಕ್ಕೆ ಹನ್ನೊಂದು ಟ್ಯಾಕ್ಟ್ರಿ ಅಂತ ದನ ಕಮ್ಮದು ಹನ್ನೊಂದು ಟ್ಯಾಕ್ಟ್ರಿ ಆಗ್ಯದ.
ಹ್ಞೂ ರೀ. ಬಾ
ಈಗ ನಮ್ಮ ಹೊಲ ಕೊಡ್ಕಂಡು ಈ ವರ್ಷ ಮತ್ತೆ ಹೆಚ್ಚಿಗೆ ಆಗ್ತದ, ಮತ್ತೆ ಕೊಡ್ಬೇಕು ಒಂದು ಅರವತ್ತು ಎಪ್ಪತ್ತು ಸಾವಿರಕ್ಕೆ ಮಾರ್ತದೆ.
ಎಪ್ಪತ್ತು ಸಾವಿರ ಸ್ವಲ್ಪ ಏನ್ರಿ ಆರಾಮ ಒಂದು ದನದ ಗಂಟೆ
ಮಾರಿದ್ರೆ ಅಲ್ಲ ನಾಲ್ಕು ಸಾವಿರ ರೂಪಾಯಿ ಒಂದು ಟ್ರಿಪ್ ಅದ ಈಗ ಗೊಬ್ಬರ ಒಂದು ಟ್ರಿಪಿಗೆ ನಾಲ್ಕು ಸಾವಿರ.
ಒಂದು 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 ಇದಕ್ಕೆ ನಾಲ್ಕು ಸಾವಿರ
ದಾಳಂಬ್ರಿ ಸಾಲಾರ್ದಂಗೆ ಹೋಯ್ತಾರೆ ಹುಡುಕಾಡಿ.
ಇದೇನು ರೀ?
ಹ್ಞೂ
ಬಾ ಬಾ ಅದು ಹಿಂಗೆ ಹುಲ್ಲು ಮಿಕ್ಸ್ ಇರ್ತಲ್ಲ ಹಿಂಗೆ ಈಗ ಅದು
ಅದೆಲ್ಲ ಕೊಳ್ತದ, ಏನೇನೇನೇನು ಎಲ್ಲ ಒಳಗೆ ಇದಾಗಿ ಬರ್ತದೆ. ಮತ್ತೆ ಈ ವರ್ಷ ನಟಿಗೆ ಅದೆಲ್ಲ ಹ್ಞೂ ಅದೆಲ್ಲ ಎಲ್ಲ ಕೊಳ್ತು ಬಿಡ್ತದೆ.
ಪೂರ್ತಿ ವರ್ಷ ನಟಿಗೆ ಕೊಳತಿಗೆ ಇದಾಗಿರ್ತದೆ. ಹಾಂ ಹಾಂ. ಇದು ಖಾರ ಇವ್ರು ಏನ್ರಿ?
ಹಾಂ, ಕರ ಹಾಕ್ರದ್ದು ಆಕಳು ಇಲ್ಲೇ ಈ ಕಡೆ ಒಂದು ಎರಡು ಇದಾವ, ಅಲ್ಲಿ ಒಳಗೊಂದು ಒಂದು ಮೇಕು ಇದೆ ಒಂದು.
ಟೋಟಲ್ ಎಷ್ಟು ಅವ್ರಿ ಇವು? ಹಾಂ, ಒಳಗೊಂದು ಇಲ್ಲೊಂದು. ಅವು ಅದೇ ಅದನ್ನ ಅದ್ರ
ಅದು ಜರ್ಸಿ ಅದು ಆ ಬೋಳಿ ಹಾಕೋದು ಮೊದಲು ತಂದಿದ್ನಲ್ಲ.
ಆ ಓರಿ ಎಲ್ಲ ಇಡಲ್ಲ ಸರಿ ಹಾಕಿಟ್ರಿ ಓರಿ.
ಇಡಲ್ಲ ನಾವೇ ಮತ್ತೆ ಗಳೆ ಪಳೆ ಹೊಡೆದ್ರೈತಿ, ಮುಂದೆ ಮಾರಿದ್ರೈತಿ. ಸುಮ್ಮನೆ ತಾವಲ್ಲ ಐದಾರು ನೂರಕ್ಕೆ ಮಾರ್ತಾವ ಮಾರಿದ್ರೆ.
ಹಾಂ ಹಾಂ ಹೌದು ಹೌದು.
ಹಾಂ, ನಾಳೆ ಮಾರಿದ್ರೆ ಒಂದು ಹತ್ತು ಹದಿನೈದು ಇಪ್ಪತ್ತು ಸಾವಿರಕ್ಕೆ ಮಾರ್ತಾವ.
ಅಂತ ನೀವು ಬೇಕಂತ ಇಟ್ಟಿರೋದು.
ಹಾಂ, ಬೇಗ ನಾವು ಮೇಯ್ಸ ಮೇಯ್ಸ ಅಂದ್ರೆ ಐತಿ ಅಂತ ಇಟ್ಟು ಗಳೆ ಹೊಡಿತೇವೆ, ಬೇಕಂದ್ರೆ ಗಳೆ ಎಳ್ತೇವ,
ಅದನ್ನ ಗಳಕ್ಕೆ ಯೂಸ್ ಮಾಡ್ತಾರೆ. ಅವು ಒಡೆಲ್ಲ ಅಂತ ಗೂಳ ಅಂತಾರಲ್ರಿ ಅವಕ್ಕೆ,
ಎಲ್ಲ ಎಳ್ತೇವ, ಅವಕ್ಕೇನಿಲ್ಲ ತೊಂದ್ರೆ ಏನಿಲ್ಲ.
ಕಲ್ಲೊಳಗೆ ಯೂಸ್ ಮಾಡ್ತಾರೆ.
ಕಲ್ಲಳಕ್ಕೆ ಎಳ್ತೇವ, ಮೇಯ್ಸ್ಬೇಕಲ್ರಿ ನಾವು, ಹಾಲು ಕುಡಿದ್ರೆ ಎಳ್ತೇವೆ.
ಹಾಂ ಹಾಂ. ಇಲ್ಲಾಂದ್ರೆ ಇದು ಮಾಡಲ್ಲ.
ಹ್ಞೂ
ಎಷ್ಟು ಟೋಟಲ್ ಆರು ಟ್ಯಾಕ್ಟ್ರ್ ಎಲ್ರಿ ಒಂದು ಟೋಟಲ್?
ಹ್ಞೂ ಆ ಟ್ಯಾಕ್ಟ್ರಿ ಒಂದು ಒಂದು ಐದು ಆರು ಎಂಟು ಬುಲಾರ, ಅದು ಒಂದು ಬುಲಾರ ಮನೆ ಬುಲಾರ ಅದ, ಬುಲಾರ್ನ್ಯಾಗ ಬಿಡ ತೊಗೊಂಬಂದ್ಬಿಡ್ತೀವಿ.
ಹಾಂ ಹಾಂ. ಬುಲರ್ನಾಗನ ಹೊಡೆದು ಬಿಟ್ರಿ ಈಗ ಇದ್ರಾಗ.
ಹ್ಞೂ
ಹಾಂ ಹಾಂ. ಅದು ಸಪ್ಪಿನ ಐತಲ್ಲ ಸದ್ಯದು.
ಚಜ್ಜಿ ಸಪ್ಪೆ ಆ ಕಡೆ ಹೊಲ್ದದಿತ್ತು, ಅದೆಲ್ಲ ಮಳೆಗೆ ಇದಾಗ್ಯದ.
ಹಾಂ
ಏನೇ ಬೆಳಿತೀರಿ ಅದು, ಅದಕ್ಕೇನು ಮೇ ಎಂಡು ಗೊಬ್ಬರ ರಗಡ ಅದ, ಅದು ಸರ್ಕಾರಿ ಗೊಬ್ಬರ ಹಾಕ್ತೀವಿ.
ಹಾಂ.
ಅದೇನು ಮೇವು ಅದಕ್ಕೇನು ಯಾವ್ದು ಯಾವ್ದು ಇನ್ನೂ ಬೆಳಿತೀವಿ ನಾ ಮೇವು ಅದನ್ನು. ಹಾಂ
ಏನು ನಮ್ಗಿಂತ ಒಂದು ದೀಡ್ ಪಟ್ಟು ಹೆಚ್ಚಿಗೆ ಐತಿ ಬಿಡ್ರಿ ಅದು.
ಹ್ಞೂ ಯಾವುದು ಮೇಪೇರಿ ಅಂತೀವಿ.
ಸೂಪರ್ ನೇಪರ್.
ಹ್ಞೂ, ಸೂಪರ್ ಮೇಪೇರಿ.
ಇದನ್ನ ಏನು ಗಣಿಕಿನ ಹಚ್ಬೇಕ್ರಿ ನೆಲಕ್ಕೆ?
ಹಾಂ, ನೆಲಕ್ಕನ ಗಣಿಕೆನೇ ಚುಚ್ಚಬೇಕಿಲ್ಲ, ಚುಚ್ಚು ಅಲ್ಗ.
ಹಾಂ ಹಾಂ.
ಹ್ಞೂ, ಇಟ್ಟಿಟ್ಟು ಗೆಣ್ ಗೆಣ್ ಗಣಿಕೆ ಕಡೆ ಕಳ್ದ
ಈಗ ಗಿಡ ಮಟ್ಟ ಮಾಡಿಸ್ತೀರಿ ನಿಮ್ಗೆ ಉದ್ದಕ್ಕೆ ನೆಲನ ಹಾಕ್ಬಿಡ್ತೀರಿ.
ಹಿಂಗೆ ಉದ್ದ ನೆಲ ಚುಚ್ತೀವಿ. ಹ್ಞೂ, ನೆಲ ಚುಚ್ಚು.
ಹಾಂ ಹಾಂ. ಈ ಥರ ನೆಲ ಸುತ್ತ ಈ ಥರ
ಹ್ಞೂ ಹಾಂ, ನೆಲ ಚುಚ್ಚು. ಎರಡೂ ಮನ್ಸ್ಬೋದು, ನೆಲನ ಚುಚ್ಚಬೋದು. ಹ್ಞೂ, ಎರಡು ಹಂಗೆ.
ಎರಡು ಮಾಡ್ಬೋದು ರೀ. ಚೆನ್ನಾಗಿ ಬರ್ತಲ್ರಿ ಎಷ್ಟೊಂದು ಆರಾಮ್
ಹಾಂ, ಚೆನ್ನಾಗಿ ಬರ್ತದೆ. ಈ ಕಡೆ ಕೊಯ್ಯನ, ಈ ಕಡೆ ಮುಂದೆ, ಈ ಕಡೆ ಏನ ಅಲ್ಲಿ ಮುಟ್ಟಲ್ಲಿ ಇದು ಎಂತ ಸಿಗ್ತದೆ ನೋಡಿ.
ಇದೆ ರೀ.
ಹ್ಞೂ, ಸಹಿ.
ಈಗ ನಿಮಗೆ ಜಾಸ್ತಿ ಕೊಯ್ಯೋಕೆ ತ್ರಾಸನ ಆಗಲ್ರಿ?
ಎಲ್ಲ ಕೊಯ್ಯಕ್ಕೇನಿಲ್ಲ, ಕೆಲಸ ಮಾಡಿದ್ರೆ ಯಾವತ್ತು ತ್ರಾಸ ಆಗಲ್ಲ, ಕೆಲಸ ಮಾಡ್ಕಂದ್ರೆ ತ್ರಾಸ ಆಗ.
ಹೌದು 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 ರೀ. ಈಗ ಈ ಇಷ್ಟುಷ್ಟು ಉದ್ದ ಅಂದ್ರೆ ಸ್ವಲ್ಪ ಹೊತ್ತೇನ್ರಿ, ಇಟ್ಟಕ್ಕೆ ಒಂದು ತೆಕ್ಕಾತೈತಿ
ಹ್ಞೂ, ತಿಕ್ಕಿ ಆಗ್ತದೆ.
ಅಂದ್ರೆ ಕೊಯ್ದಂಗೆಲ್ಲ ಕೊಯ್ದಂಗೆಲ್ಲ ಬರ್ತೀರಿ
ಹ್ಞೂ, ಈಗ ಅಲ್ಲಿ ಮುಟ್ಟಿಲ್ಲ ಮತ್ತೆ ಏನು ಸಿಗ್ತದೆ.
ನೋಡ್ರಿ. ನಾವು ಅದು ಮುಟ್ಟಿ ಎಲ್ಲ ಹಂಗೆ ಬಂದ ಬಿಡತ್ರಿ ಈಗ ಅರ್ಧ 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 ಬಂದ ಬಿಡತ್ತೆ.
ಹ್ಞೂ ಹ್ಞೂ
ಚೆನ್ನಾಗೈತ್ರಿ. ಅಂದ್ರೆ ಈಗ dairy farm ಈಗ ಈಗ ನಿಂಗಪುರದಲ್ಲಿ ಎಲ್ಲ ಮಾಡ್ರಿ ಅಂತ ಹೇಳ್ತಲ್ರಿ ಆಲ್ಮೋಸ್ಟ್ ಅಲ್ಲಿ ಒಂದು
ನಿಂಗಾಪುರದಲ್ಲಿ ಕನಿಷ್ಠ ಅಂದ್ರೆ ಒಂದು ಈಗ ಒಂದು ನೂರು ಅವ ನೋಡಿ ಆಕಳ.
ನೂರು
ಹಾಂ, ಇನ್ನು ನೂರು ಜಾಸ್ತಿ ಆತವ, ಕಮ್ಮಿ ಆಗಲ್ಲ.
ಕಮ್ಮಾಗಲ್ರಿ.
ಹ್ಞೂ, ಈಗ ಒಂದು ಮೂವತ್ತು ಮೂವತ್ತೈದು ನಲ್ವತ್ತೈದು ಅವ ಈಗ.
ಹ್ಞೂ
ಚಿಂಚೋಡಿ ಅಯ್ಯಣ್ಣರು ಅವರು ಒಂದು ಏಳು ಇದಾವ, ಉಪಾಧ್ಯಕ್ಷನು ಸೋಮಣ್ಣನು ಆತನೊಂದು ನಾಲ್ಕವ, ಮತ್ತು ಅವ್ರ ತಮ್ಮನೂ ಒಂದು ಎರಡು ಇದಾವ.
ಹ್ಞೂ ಹ್ಞೂ ರೀ ಹ್ಞೂ ರೀ.
ಈಗ ಅಲ್ಲೇ ಒಂದು ಹತ್ತು, ಅಲ್ಲೇ ಒಂದು ಹತ್ತು ಆತವ್ರು.
ಈ ಕಡೆ ಫ್ರೆಂಡ್ಸ್, ಇವತ್ತು ಕಕ್ಕೇರನ ಪಟ್ಟಣ ಪಂಚಾಯತಿ ಸೊ ಇಲ್ಲಿ ನಿಂಗಪುರ ಅನ್ನೋ ಒಂದು ಪುಟ್ಟ ಗ್ರಾಮದಲ್ಲಿ ಸೊ ಇವತ್ತು ನೂರಕ್ಕೂ ಹೆಚ್ಚು ದನಗಳನ್ನು ಸಾಕ್ತಿದ್ರು. ಸೊ ಅದು ಯಾವ ದನಗಳೇ, ನಮ್ಮ ಲೋಕಲ್ ದನಗಳೆಲ್ಲ, ನಮ್ಮ ಎಮ್ಮಿನೂ ಕೂಡ ಅಲ್ಲ, ಅದು ಕೂಡ ಎಚ್ ಎಫ್ ಬಂದ್ಬಿಟ್ಟು ಬ್ಲ್ಯಾಕ್ ಬಂದ್ಬಿಟ್ಟು ಸಾಕ್ತಿದ್ರು. ಸೊ ಆ ದನಗಳ ಹೆಸರು ಬಂದ್ಬಿಟ್ಟು ಎಚ್ ಎಫ್ ಮತ್ತು ಅದು ರೇಟ್ ಬಂದ್ಬಿಟ್ಟು ಎಂಬತ್ತು ಸಾವಿರ, ತೊಂಬತ್ತು ಸಾವಿರ, ತೊಂಬತ್ತೈದು ಲಕ್ಷ, ಲಕ್ಷ ಒಂದು ಲಕ್ಷದ ಎಪ್ಪತ್ತು ಸಾವಿರವರೆಗೂ ಸೊ ಈ ದನಗಳನ್ನು ಕಟ್ಟಿದ್ದಾರೆ. ಸೊ ಅವ್ರವ್ರ ಡಿಮ್ಯಾಂಡ್, ಅವ್ರವ್ರ ತಾಕತ್ತು ತಕ್ಕಂತೆ ಅವರು ದನನ ತಂದರೆ. ಸೊ ಇಲ್ಲಿ ನೀವು ನಲವತ್ತು ಸಾವಿರ ಮೂವತ್ತು ಸಾವಿರ ಕೊಡ್ತೀನಿ, ನಿಮ್ಗೆ ಎಮ್ಮಿನೂ ಸಿಗಲ್ಲ, ದನನೂ ಸಿಗಲ್ಲ, ಆ್ಯಕ್ಚುಲಿ ಅದು ಕರನೂ ಸಿಗಲ್ಲ. ಆ ರೇಂಜಿಗೆ ಇವ್ರು ಸಾಕ್ತಿದ್ದಾರೆ. ಸೊ ಇಲ್ಲಿ ಸಿಕ್ಕಾಪಟ್ಟೆ ಹೆವಿಯಾಗಿ ಸಾಕ್ತಿದ್ದಾರೆ. ಒಂದು ಪಾಯಿಂಟೇ ಕೊಟ್ಟಿದ್ದಾರೆ. ಇಲ್ಲಿ ಒಂದು ದಿನಕ್ಕೆ ಇನ್ನೂರಿಂದ ಇನ್ನೂರೈವತ್ತು ಲೀಟ್ರ್ ಹಾಲು ಕೂಡ ಇಲ್ಲಿ ಸಂಗ್ರಹ ಮಾಡಿ ಕಳಿಸ್ತಾ ಇದ್ದಾರಂತೆ. ಸೊ ಹಾಗೆ ದೊಡ್ಡ ಬಿಲ್ಡ್ ಆಗಿ ಬೆಳೀತಾ ಇದೆ. ಸೊ ಇಲ್ಲಿ ರೈತರು ಕೂಡ ಚೆನ್ನಾಗಿ ಮಾಡಿದ್ದಾರೆ. ಸೊ ನೀವು ಕೂಡ ಮಾಡಬೇಕು. ಸೊ ನಿಮ್ಗೆ ರೈತ ನಂಬರ್ನ ನಾವು ಅಲ್ಲಿ ಕೆಳಗಡೆ ಮೆನ್ಷನ್ ಮಾಡಿರ್ತೀವಿ. ಸೊ ಏನೋ ಸಮಸ್ಯೆ ಇದ್ದರೂ ಕೂಡ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಕೇಳಂತ ಹೇಳ್ತಾ ಇದ್ದೀನಿ. ಸೊ ನಿಮಗೆ ಪ್ರೂಫ್ ಸಮೇತ ಇವತ್ತು ಸೂಪರ್ ನೇಪಿರಿಂದ ಹಿಡ್ಕೊಂಡು ಎಲ್ಲ ಚಾಪಟ್ರಿಂದ ಹಿಡ್ಕೊಂಡು ಎಲ್ಲ ದನ ಕರುಗಳನ್ನ ಸುರು ಕೂಡ ತೋರಿಸಿದ್ವಿ. ಸೊ ಅವರು ನ್ಯಾಚುರಲ್ ಹೇಳ್ತಾ ಇದ್ದಾರೆ.
ಸೊ ಎಲ್ಲ ದನಗಳು ಎಮ್ಮೆಗಳು ಚೆನ್ನಾಗಿ ಭಾಳ ತಿಂತ ಅಂತ ಹೇಳ್ತಿದ್ದಾರೆ. ಬಟ್ ಇವ್ರು ಹೇಳ್ತಿದ್ರೆ ಅವು ನಾರ್ಮಲಾಗಿ ಏನು ತಿನ್ಬೇಕು ಅದೇ ತಿನ್ನುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ನಮ್ಮ ಲೋಕಲ್ ಎಮ್ಮೆಗಳು ಚೆನ್ನಾಗಿ ಸಿಕ್ಕಾಪಟ್ಟೆ ದ- ಮೇವು ತಿನ್ನುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಈ ಎಮ್ಮೆಗಳು ದನಗಳು ಅಷ್ಟು ತಿನ್ನಲ್ಲ, ಕಮ್ಮಿ ತಿಂತವೆ. ಬಟ್ ಫುಡ್ ಅನ್ನೋದು ಜಾಸ್ತಿ ತಿಂತವೆ. ಫುಡ್ ಕೂಡ ಇವಕ್ಕೆ ಹಾಕ್ದಿದ್ರೆ ಹಾಲು ಅಷ್ಟೊಂದಷ್ಟು ಕೊಡಲ್ಲ ಅಂತ ಇವರೇ ಸರ್ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಇದ್ರ ಬಗ್ಗೆ ಹೇಳ್ತಿದ್ರೆ ಚೆನ್ನಾಗಿ dairy farm ಮಾಡಬೇಕು, ಮುಂದೆ ಬರಬೇಕು ಅನ್ನೋದೇ ನಮ್ಮೂರು. Thank you, thank you for watching.